Hello friends, welcome back to Sannidhi Zone YouTube channel. ಇವತ್ತು ನಾವೆಲ್ಲಿಗೆ ಬಂದಿದ್ದೀವಿ ಅಂದರೆ ವರ್ಲ್ಡ್ ಆಫ್ ಮೈಸೂರ್ ಪಾಕ್. ಇದಿರೋದು ಮೈಸೂರಲ್ಲಿ. ಒಳಗೆ ಹೇಗಿದೆ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ ಫ್ರೆಂಡ್ಸ್.
ಇಲ್ಲಿ ವೆರೈಟಿ ಆಫ್ ಮೈಸೂರು ಪಾಕ್ ಸಿಗುತ್ತೆ. ನಮ್ಗೆ ಯಾವ್ದು ಬೇಕೋ ಅದನ್ನ ಟೇಸ್ಟ್ ಮಾಡಿ ನಾವು ತೊಗೊಳ್ಬೋದು. ಒಂದೊಂದು ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಯಾವ್ದು ತೊಗೋಬೇಕು ಅನ್ನೋದೇ ಕನ್ಫ್ಯೂಸ್ ಆಗುತ್ತೆ ಇಲ್ಲಿ.
ಸ್ಯಾಂಪಲ್ ಕೊಟ್ಟಿದ್ದಾರೆ, ಪ್ರತಿಯೊಂದು ಸ್ಯಾಂಪಲ್ ಕೊಟ್ಟಿದ್ದಾರೆ.
ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಸ್ವಲ್ಪ ಜೋರಾಗಿ ಹೇಳಿ. ಟೇಸ್ಟ್ ಹೆಂಗಿದೆ?
ಟೇಸ್ಟ್ ಕೊಟ್ಬಿಟ್ರೆ ಯಾವ
ನಾವು ಮೈಸೂರು ಪಾಕ್ ಹೇಗೆ ರೆಡಿ ಆಗುತ್ತೆ ಅನ್ನೋದು ಕೂಡ ನಾವಿಲ್ಲಿ ನೋಡ್ಬೋದು. ಇಲ್ಲೇ ಕ್ಲೀನಾಗಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಆರಾಮ್ಸೆ ನೋಡಿಕೊಂಡು ನಾವು ತೊಗೋಬೋದು. ಎಷ್ಟು ಕ್ಲೀನಾಗಿದೆ, ಎಷ್ಟು ಹೈಜೀನ್ ಆಗಿದೆ ನೋಡಿ. ಎಷ್ಟು ಕ್ಲೀನಾಗಿ ಪರ್ಫೆಕ್ಟಾಗಿ ಮಾಡ್ತಾರೆ.
ಮೈಸೂರು ಪಾಕು ಇದು ಇದು ಬಾದಾಮ್ ಹಲ್ವ, ರಸಮಲೈ ತಿಂತೀಯಾ?
ಬೇಡಪ್ಪ.
ನೀವು ಯಾವಾಗ ನಮ್ಮ ಮೈಸೂರಿಗೆ ಬಂದರೆ ಈ ಶಾಪ್ ಟ್ರೈ ಮಾಡಿ ಫ್ರೆಂಡ್ಸ್, ಟೇಸ್ಟ್ ಉಂಟು ಸಖತ್ತಾಗಿದೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.